ಕೆಲವೊಂದು ಸುದ್ದಿಗಳು ಪತ್ರಿಕೆಯ ಕೊನೆಯ ಪುಟದಲ್ಲೋ ಅಥವಾ ಸೈಡಿನ ಭಾಗದಲ್ಲೋ ಮುದ್ರಿತವಾಗುತ್ತೆ. ಹಾಗೆ ಟಿ ವಿಗಳು ಕೂಡ ಯಾವುದೋ ಒಂದು ಒಂದು ನಿಮಿಷದ ಸುದ್ದಿಯಾಗಿ ಪ್ರಕಟವಾಗಿ ಮುಗಿಸಿಬಿಡುತ್ತವೆ. ಈ ಸುದ್ದಿ ತೆಲಂಗಾಣದಿಂದ ಬಂದಿದೆ. ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಕಳೆದ ತಿಂಗಳು ನಮ್ಮ ಕಡೆ ಹೇಗೆ ಮಳೆಯಾಗಿತ್ತು ಅದೇ ರೀತಿ ಅಲ್ಲಿ ಈಗ ಮಳೆ ಆಗ್ತಾ ಇದೆ. ಈ ಮಳೆಯಲ್ಲಿ ಸಿಕ್ಕಿದ ಜನಗಳ ರಕ್ಷಣೆಗೆ ಸೈನ್ಯ ಕೂಡ ಇದೆ, ಸ್ವಯಂ ಸೇವಕರಿದ್ದಾರೆ, ಎಲ್ಲರೂ ಕಷ್ಟ ಬರ್ತಾ ಇದ್ದಾರೆ. ಈ ರಕ್ಷಣೆಯ ಕಾರ್ಯದಲ್ಲಿ ಜೆ ಸಿ ಬಿ ಡ್ರೈವರ್ ಒಬ್ಬ ಗಮನ ಸೆಳೆದಿದ್ದಾನೆ. ಸುಬಾನ್ ಅಂತ ಅವನ ಹೆಸರು. ಸುಮಾರು ಹತ್ತು ಮಂದಿ ನೀರಲ್ಲಿ ಕೊಚ್ಚಿ ಹೋಗುವ ಸಾಧ್ಯತೆ ಇತ್ತು. ಅವರನ್ನು ಕಂಡು ಯಾರು ರಕ್ಷಣೆ ಮಾಡಬೇಕಿತ್ತು ಅವರೇ ಭಯಪಟ್ಕೊಂಡು ಕೂತಿದ್ರು, ಎನ್ ಡಿ ಆರ್ ಎಫ್ ಇನ್ನು ಉಳಿದವರು ಎಲ್ಲರೂ. ಆದರೆ ಜೆ ಸಿ ಬಿ ಡ್ರೈವರು ಏನಾಗುತ್ತೋ ನೋಡೇ ಬಿಡೋಣ, ಹೋದರೆ ನಾನೊಬ್ಬ ಬದುಕಿರೆ ಬದುಕಿದ್ರೆ ಹತ್ತು ಜನ ಅಂತ ಹೇಳಿ ಹತ್ತು ಜನರಲ್ಲಿ ಒಂಬತ್ತು ಜನರನ್ನು ಬದುಕಿಸಿದ್ದಾನೆ. ಈಗ ಎಲ್ಲರ ಕಣ್ಮಣಿಯಾಗಿದ್ದಾನೆ, ಪ್ರಶಂಸೆಗೆ ಪಾತ್ರ ಆಗಿದ್ದಾನೆ. ರಕ್ಷಣೆ ಮಾಡಬೇಕಾದವರು ಕೂಡ, ಅಂದರೆ ಆರ್ಮಿಯವರು ಕೂಡ ಅವನ ಸಾಹಸಕ್ಕೆ ಬೆನ್ನು ತಟ್ಟಿದ್ದಾರೆ. ಇಂಥ ಸುದ್ದಿಗಳು ಹೆಚ್ಚು ಪ್ರಚಾರ ಪ್ರಚಾರ ಆಗಬೇಕು. ಆಗಲೇ ನಾವು ಪ್ರಪಂಚನ ಒಳ್ಳೆ ರೀತಿಯಲ್ಲಿ ನೋಡೋಕ್ಕೆ ಸಾಧ್ಯ. ವಿಷಯ ಏನಪ್ಪ ಅಂದರೆ, ತೆಲಂಗಾಣದಲ್ಲಿ ನದಿ ನೀರು ಉಕ್ಕಿ ಹರಿಯುತ್ತಿತ್ತು. ಅದರ ಮಧ್ಯೆ ಸೇತುವೆ ಇತ್ತು. ಸೇತುವೆ ದಾಟ ದಾಟ್ತಿದ್ರು, ಕೆಲವರೆಲ್ಲ ದಾಟಿದ್ರು. ಆದರೆ ಸುಮಾರು ಒಂದು ಹತ್ತು ಮಂದಿ ಸೇತುವೆ ನಡುವೆ ಸಿಕ್ಕಾಕೊಂಡ್ರು. ತಮ್ಮನ್ನು ಕಾಪಾಡಿ ಅಂತ ಬೇಡ್ಕೊಂಡ್ರು ಸರ್ಕಾರಕ್ಕೆ. ಸರ್ಕಾರದವರು ಕೂಡ ತಕ್ಷಣ ಬಂದರು. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಅವರನ್ನು ರಕ್ಷಣೆ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಆಗ ಅಲ್ಲೇ ಇದ್ದ ಜೆ ಸಿ ಬಿ ಡ್ರೈವರ್ ಸುಬಾನ್ ಅವರು ತಾವೇ ಹೋಗಿ ಅವರನ್ನು ರಕ್ಷಣೆ ಮಾಡಿದರು. ಉಳಿದವರೆಲ್ಲ ಬೇಡ, ಪ್ರಾಣಕ್ಕೆ ತೊಂದರೆ ಇದೆ ಅಂತ ಅಂದರೂ ಕೂಡ ಅದನ್ನು ಕೇಳದೆ ಅವರು ಹೋಗಿ ಹತ್ತು ಜನರಲ್ಲಿ ಒಂಬತ್ತು ಮಂದಿಯನ್ನು ರಕ್ಷಣೆ ಮಾಡಿದ್ದಾರೆ. ಈಗ ಅವರಿಗೆ ಎಲ್ಲ ಕಡೆ ಪ್ರಶಂಸೆಯ ಸುರಿಮಳೆ ಆಗ್ತಾ ಇದೆ.